ನಮಸ್ಕಾರ, ಕೆಎಂಎಂ ಕನ್ನಡ ಸುದ್ದಿವಾಹಿನಿಯ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಲಾವಣ್ಯ. ಸರ್ಕಾರದ ನಿಯಮ ಪಾಲಿಸದೆ ಕಂದಾಯ ಇಲಾಖೆಯ ಜಾಗದಲ್ಲಿ ಅನಧಿಕೃತವಾಗಿ ನಿವೇಶನ ಖರೀದಿಸಿ ಲಕ್ಷಾಂತರ ಜನರು ಕಟ್ಟಡ ನಿರ್ಮಿಸಿಕೊಂಡಿರೋದ್ರಿಂದ ಬೆಳಗಾವಿ ಮಹಾನಗರ ಪಾಲಿಕೆ ಸೇರಿದಂತೆ ಸ್ಥಳೀಯ ಸಂಸ್ಥೆಗಳಿಗೆ ಆದಾಯ ಬರ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರದ ಸ್ವತ್ತುಗಳಿಗೆ ಬಿ-ಖಾತಾ ನೀಡೋಕೆ ಕ್ರಮ ವಹಿಸಿದ್ದು, ಇದರಿಂದ ಸ್ಥಳೀಯ ಸಂಸ್ಥೆಗಳಿಗೆ ಆದಾಯ ಸಹಜವಾಗಿಯೇ ಹೆಚ್ಚಾಗಲಿದೆ. ಬೆಳಗಾವಿ ಮಹಾನಗರ ಪಾಲಿಕೆ, ಗೋಕಾಕ್, ನಿಪ್ಪಾಣಿ ನಗರಸಭೆ, ಪುರಸಭೆ ಹಾಗೂ ಪಟ್ಟಣ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿರುವ ನಾಲ್ಕು ಪಾಯಿಂಟ್ ಐವತ್ನಾಲ್ಕು ಲಕ್ಷ ಆಸ್ತಿಗಳಿವೆ. ಈ ಪೈಕಿ ಶೇಕಡಾ ಅರವತ್ತೆಂಟರಷ್ಟು ಅನಧಿಕೃತ ಆಸ್ತಿಗಳಿರೋದ್ರಿಂದ ಸ್ಥಳೀಯ ಸಂಸ್ಥೆಗಳಿಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಆದಾಯ ಬರ್ತಾ ಇಲ್ಲ. ಅಲ್ಲದೆ ಆಸ್ತಿಗಳಿಗೆ ಸೂಕ್ತ ದಾಖಲೆಗಳು ಇಲ್ಲದೆ ಇರೋದ್ರ ಕಾರಣ ಬಡವರು, ಮಧ್ಯಮ ವರ್ಗದ ಜನರು ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಈ ಎಲ್ಲಾ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸುವ ಉದ್ದೇಶದಿಂದ ಈ ಆಸ್ತಿಗಳಿಗೆ ಬಿ-ಖಾತಾ ಕೊಡೋಕೆ ಸರ್ಕಾರ ನಿರ್ಧರಿಸಿದೆ. ಈಗಾಗಲೇ ಮಹಾನಗರ ಪಾಲಿಕೆ, ನಗರಸಭೆ ಸೇರಿ ಮೂವತ್ತೆಂಟು ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿರುವ ಅನಧಿಕೃತ ಬಡಾವಣೆ, ನಿವೇಶನ, ಕಟ್ಟಡಗಳು ಹಾಗೂ ಎಲ್ಲಾ ಆಸ್ತಿಗಳ ಅಳತೆ ಗುರುತಿಸೋಕೆ, ಸರ್ವೆ ನಡೆಸೋಕೆ ಜಿಲ್ಲಾಡಳಿತ ಕ್ರಮ ವಹಿಸಿದೆ. ನಲವತ್ತಕ್ಕೂ ಹೆಚ್ಚು ಅಧಿಕಾರಿಗಳ ತಂಡ ರಚನೆಯನ್ನ ಮಾಡಿದೆ. ಇದಕ್ಕಾಗಿ ಸರ್ವೆ ಇಲಾಖೆ, ಯೋಜನೆ ಇಲಾಖೆಗಳಿಂದ ಅಧಿಕಾರಿ ಸಿಬ್ಬಂದಿ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ.
ಸದ್ಯಕ್ಕೆ ಸರ್ವೆ ನಡೀತಾ ಇದೆ. ಇನ್ನೊಂದು ಎರಡು ದಿವಸದ ನಂತರ ಪುನಃ ರಿವ್ಯೂ ಮಾಡಿ ಎಲ್ಲರಿಗೂ ಈ ಅವಕಾಶ, ಈ ಸುವರ್ಣ ಅವಕಾಶ ಸದ್ಬಳಕೆ ಮಾಡಿಕೊಳ್ಳಿಕ್ಕೆ ತಮ್ಮ ಪರವಾಗಿ, ತಮ್ಮ ಮುಖಾಂತರ ನಾನು ಮನವಿ ಮಾಡಿಕೊಳ್ತಾ, ಇದರಿಂದ ಸಾರ್ವಜನಿಕರು ಅವರಿಗೆ ಒಂದು ರೀತಿಯ ಸವಲತ್ತು ಸಿಗ್ತಾ ಇದೆ. ಅದೇ ರೀತಿ ಸರ್ಕಾರಕ್ಕೂ ಸ್ವಲ್ಪ ಮಟ್ಟದ ಆದಾಯನೂ ಬರ್ತಾ ಇದೆ. ಇದು ಬರೀ ಮೂರು ತಿಂಗಳ ಕಾಲಾವಧಿನಲ್ಲಿ ಈ ಅವಕಾಶ ಸರ್ಕಾರದಿಂದ ಕೊಟ್ಟಿದ್ದಾರೆ. ಪುನಃ ಇದು ಎಕ್ಸ್ಟೆಂಡ್ ಆಗಲ್ಲ. ಅದರಿಂದ ಎಲ್ಲರೂ ಈ ಒಂದು ಸುವರ್ಣ ಅವಕಾಶವನ್ನು ಸದ್ಬಳಕೆ ಮಾಡ್ಕೋಬೇಕಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಬಿ ಖಾತಾ ಪಡೆಯೋಕೆ ಏಜೆಂಟರ ಹಾವಳಿ ಹೆಚ್ಚಾಗಿದೆ. ತೆರಿಗೆ ವಸೂಲಾತಿ ಸಿಬ್ಬಂದಿ ಏಜೆಂಟರ ಮೂಲಕ ಬಂದರಷ್ಟೇ ಆಸ್ತಿಗಳಿಗೆ ದಾಖಲಾತಿ ನೀಡಲಾಗ್ತಾ ಇದೆ. ಗ್ರಾಮ ಪಂಚಾಯತ್ನಿಂದ ಮೇಲ್ದರ್ಜೆಗಳಿಗೆ ಪಟ್ಟಣ ಪಂಚಾಯಿತಿ, ಪುರಸಭೆಗಳಲ್ಲಿ ಆಸ್ತಿ ರಿಜಿಸ್ಟರ್ಗಳಲ್ಲಿ ತಿದ್ದುಪಡಿ ಮಾಡಲಾಗ್ತಾ ಇದೆ. ಇದರಿಂದ ಆಸ್ತಿಗಳ ಮಾಲೀಕರಿಗೆ ಮೂಲ ದಾಖಲಾತಿ ಸಿಗ್ತಾ ಇಲ್ಲ. ಕೂಡಲೇ ಜಿಲ್ಲಾಡಳಿತ ಮಧ್ಯ ಪ್ರವೇಶಿಸಿ ಪಾರದರ್ಶಕತೆ ಕಾಪಾಡಬೇಕು ಅಂತ ಸಾರ್ವಜನಿಕರು ವಿನಂತಿಸ್ತಾ ಇದ್ದಾರೆ.
ಏಜೆಂಟ್ ಏಜೆಂಟ್ಸ್ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಏಜೆಂಟ್ಸ್ ಮುಖಾಂತರ ಹೋಗೋ ಅವಶ್ಯಕತೆನೇ ಇಲ್ಲ.
ಮುಖಾಂತರ ಹೋದ್ರೆ ಇದನ್ನ ಮಾಡ್ತಾ ಇದ್ದಾರೆ, ಇದಕ್ಕೆ ನಿಯಂತ್ರಣಕ್ಕೆ ಏನು ಮಾಡ್ತಾರೆ?
ಎಲ್ಲ ಪ್ರೊಸೀಜರ್ ಆನ್ಲೈನ್ ಇದೆ. ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು, ಮನೆಯಲ್ಲೇ ಕೂತ್ಕೊಂಡು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು. ಒಂದು ಸತಿ ತಾವು ತಮ್ಮ ಮೊಬೈಲ್ ಫೋನ್ ಓಪನ್ ಮಾಡಿ ಒಂದೆರಡು ಸರ್ಚ್ ಪಾಯಿಂಟ್ಸ್ ಮಾಡಿದಿರಂದರೆ ಎಲ್ಲ ಡೀಟೇಲ್ಸ್ ತಮಗೆ ಸಿಕ್ಬಿಡುತ್ತೆ. ದಯವಿಟ್ಟು ಏಜೆಂಟ್ ಮುಖಾಂತರ ಹೋಗೋ ಪರಿಸ್ಥಿತಿ ಉದ್ಭವ ಆಗಲಿಲ್ಲ, ಅವಶ್ಯಕತೆಯೂ ಇಲ್ಲ. ನನ್ನ ಪ್ರಕಾರ ಸಾರ್ವಜನಿಕರು ತಮ್ಮ ಕೆಲಸವನ್ನು ತಾವೇ ಮಾಡ್ಕೋಬೇಕು. ಎಲ್ಲ ಆಟೋಮೇಟೆಡ್ ಇದೆ, ಯಾರ ಹತ್ರ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಕಡೆ ಆಲ್ರೆಡಿ ಸಂಖ್ಯೆ ಇದೆ, ಎಷ್ಟು ಅನಧಿಕೃತ ಮನೆಗಳಿದ್ದಾವೆ. ನೀವು ಬರೀ ಅಪ್ಲಿಕೇಶನ್ ಹಾಕಿ, ಬರೀ ಹಿಂದಿನ ವರ್ಷದ್ದು ಏನು ತೆರಿಗೆ ಇದೆ ಅದರದ್ದು ಡಬಲ್ ಕಟ್ಬಿಟ್ಟಿದ್ದೀರಂದರೆ ಮುಗೀತು ಕೆಲಸ.
ಅಧಿಕ ಅಧಿಕಾರಿಗಳ ತಂಡ ರಚನೆ ಮಾಡಿದೆ. ಇದಕ್ಕಾಗಿ ಸರ್ವೆ ಇಲಾಖೆ ಯೋಜನಾ ಅಧಿಕಾರಿಗಳಿಂದ ಅಧಿಕಾರಿ ಸಿಬ್ಬಂದಿ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಮಾರ್ಚ್ ಒಂದರ ಒಳಗಾಗಿ ಲಕ್ಷಕ್ಕೂ ಅಧಿಕ ಆಸ್ತಿಗಳಿಗೆ ಬಿ-ಖಾತಾ ನೀಡೋಕೆ ಜಿಲ್ಲಾಡಳಿತ ಗುರಿ ಮಾಡಿಕೊಂಡಿದೆ. ಅನಧಿಕೃತ ರೆವಿನ್ಯೂ ಬಡಾವಣೆಗಳಿಗೆ ಬಿ-ಖಾತಾ ನೀಡೋಕೆ ಬಿ-ಖಾತಾ ಅಭಿಯಾನ ಪ್ರಾರಂಭಿಸುವಂತೆ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಹಾಗೆ ಯೋಜನಾ ಅಧಿಕಾರಿಗಳಿಗೆ ಸೂಚನೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೀಡಿದ್ದಾರಂತೆ. ಅರಣ್ಯ ಸಚಿವರ ನೇತೃತ್ವದಲ್ಲಿ ರಚಿಸಲಾಗಿದ್ದಂತಹ ಸಮಿತಿಯ ವರದಿಯನ್ನಾಧರಿಸಿ ಕಾನೂನನ್ನು ರೂಪಿಸಲಾಗಿದ್ದು, ಬೆಂಗಳೂರು ಮಹಾನಗರ ಪಾಲಿಕೆ ಸೇರಿದಂತೆ ರಾಜ್ಯದ ಮಹಾನಗರ ಪಾಲಿಕೆ ಹಾಗೆ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಗೆ ಬರುವಂತಹ ಅನಧಿಕೃತ ರೆವಿನ್ಯೂ ಬಡಾವಣೆಗಳು ಹಾಗೆ ಆಸ್ತಿಗಳಿಗೆ ನಾಗರಿಕ ಸೌಲಭ್ಯಗಳನ್ನು ಒದಗಿಸಲಾಗಿದ್ದು, ಸರ್ಕಾರಕ್ಕೆ ತೆರಿಗೆ ಸಂದಾಯವಾಗಬೇಕು. ಈ ದಿಸೆಯಲ್ಲಿ ಅನಧಿಕೃತ ರೆವಿನ್ಯೂ ಬಡಾವಣೆಗಳಲ್ಲಿ ಮೂರು ತಿಂಗಳುಗಳಲ್ಲಿ ಬಿ ಖಾತಾಗಳನ್ನು ನೀಡುವಂತೆ ಸೂಚನೆಯನ್ನ ನೀಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಸುದ್ದಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕೆಎಂಎಂ ಕನ್ನಡ ಸುದ್ದಿವಾಹಿನಿ, ಬೆಳಗಾವಿ.